ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಆಡಳಿತ ಕನ್ನಡದ ಭಾಗದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ಆಡಳಿತ ಕನ್ನಡದ ಸ್ವರೂಪ ಮತ್ತು ಲಕ್ಷಣಗಳು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹಲವು ಬಾರಿ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಯಾಗಿರುವಂಥದ್ದು. ಆಡಳಿತ ಕನ್ನಡದ ಸಾಮಾನ್ಯ ಸ್ವರೂಪ ಅಥವಾ ಗುಣಲಕ್ಷಣಗಳನ್ನು ತಿಳಿಸಿ ಎನ್ನುವಂಥದ್ದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. 2000 ವರ್ಷಗಳ ಬಳಕೆಯ ಕನ್ನಡ ತನ್ನ ಪದಸಂಪತ್ತಿನಿಂದಾಗಿ ವಿವಿಧ ಕ್ಷೇತ್ರಗಳಲ್ಲಿ ಬಳಸುವವರ ಅಗತ್ಯಕ್ಕನುಗುಣವಾಗಿ ತನ್ನ ಸ್ವರೂಪವನ್ನು ಆವಿಷ್ಕರಿಸಿಕೊಳ್ಳುತ್ತಾ ಬಂದಿದೆ. ಈಗಾಗಲೇ ವಿವಿಧ ರಾಜಮನೆತನಗಳ ಆಳ್ವಿಕೆಯ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಆಡಳಿತದಲ್ಲಿ ಬಳಕೆಯಾಗುತ್ತಿದ್ದ ಕನ್ನಡದ ರೂಪಲಕ್ಷಣಗಳನ್ನು ಕೆಲವು ಶಾಸನ ಪತ್ರಗಳ ಮಾದರಿಗಳಲ್ಲಿ ಕೂಡ ನಾವು ತಿಳಿದಿದ್ದೇವೆ. ಆಯಾ ಕಾಲದ ಜನಸಮುದಾಯದ ದಿನಚರಿಯಲ್ಲಿ ಬಳಸುತ್ತಿದ್ದ ಭಾಷೆಯ ಸ್ವರೂಪಕ್ಕೆ ಹೊಂದಿಕೊಂಡೇ ಆಡಳಿತ ಕನ್ನಡ ತನ್ನ ವಿಶಿಷ್ಟ ರೂಪವನ್ನು ಪಡೆದಿರುತ್ತದೆ. ಭಾಷೆಯ ಪ್ರೌಢಿಮೆ, ಬೆಡಗು, ಭಿನ್ನಾಣಗಳಿಗಿಂತ ಸುಲಭ ಸಂವಹನವೇ ಅದರ ಪ್ರಧಾನ ಗುರಿಯಾಗಿರುತ್ತಿತ್ತು. ರಾಜಕೀಯ, ಭೌಗೋಳಿಕ ಸಂಪರ್ಕ ಸಂಬಂಧಗಳ ಕಾರಣಕ್ಕಾಗಿ ಅನ್ಯ ಭಾಷೆಗಳ ಪದಗಳು ಕನ್ನಡಕ್ಕೆ ಸೇರ್ಪಡೆಯಾಗುತ್ತಿದ್ದುದು ಸಹಜವೇ ಆಗಿತ್ತು. ಕನ್ನಡ ತನ್ನ ಜಾಯಮಾನಕ್ಕೆ ಹೊಂದುವ ಅನ್ಯ ದೇಶೀಯ ಪದಗಳನ್ನು ಸ್ವೀಕರಿಸಲು ಎಂದೂ ಸಂಕೋಚ ತೋರಿಸಿದ್ದಿಲ್ಲ. ಭಾಷಾ ಬೆಳವಣಿಗೆಯ ಈ ಸಹಜ ಪ್ರಕ್ರಿಯೆಗೆ ಒಳಗಾಗಿ ಆಡಳಿತ ಕನ್ನಡವು ವಿಶಿಷ್ಟ ಲಕ್ಷಣವನ್ನೇ ಹೊಂದಿದೆ. ಅದರಲ್ಲಿ ಬಳಕೆಯಾಗುವ ಪರಿಭಾಷೆಗಳು ಆಡಳಿತ ಕನ್ನಡದ ಸ್ವರೂಪವನ್ನು ನಿಷ್ಕರ್ಷಿಸಿ ತೋರಿಸುತ್ತದೆ. ಈಗ ನಾವು ಆಡಳಿತ ಕನ್ನಡ ಸ್ವರೂಪ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಆಡಳಿತ ಕನ್ನಡದ ಲಕ್ಷಣಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳು: ಏಕರೂಪತೆ, ಸ್ಪಷ್ಟತೆ, ಖಚಿತತೆ, ಸರಳತೆ, ಸಂಕ್ಷಿಪ್ತತೆ, ಸಮಗ್ರತೆ, ಸೌಜನ್ಯ, ಭಾಷಾ ಶುದ್ಧಿ. ಮೊದಲನೇದಾಗಿ ಏಕರೂಪತೆ. ಸರಕಾರ ತನ್ನ ಅಧಿಕೃತ ವ್ಯವಹಾರದಲ್ಲಿ ಸಚಿವಾಲಯ, ವಿವಿಧ ಇಲಾಖೆಗಳು, ಅದರ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಸಾರ್ವಜನಿಕರೊಂದಿಗೆ ಬರಹದ ಮೂಲಕ ವ್ಯವಹರಿಸುವಾಗ ಸರ್ವಜನ ಸುಲಭವಾದ ಕನ್ನಡವನ್ನೇ ಉಪಯೋಗಿಸಬೇಕಾಗುತ್ತದೆ. ನಮ್ಮ ಕರ್ನಾಟಕದಲ್ಲಿ ಚಾರಿತ್ರಿಕ ಕಾರಣಗಳಿಂದ ಭಾಷೆಯ ಬಳಕೆಯಲ್ಲಿ ಕನ್ನಡವನ್ನೇ ಬಳಸುವಂಥದ್ದು ಪ್ರಾದೇಶಿಕ ಭೇದಗಳು ಏರ್ಪಟ್ಟಿರುವುದನ್ನು ನೀವು ತಿಳಿದಿರಬೇಕು. ಮೈಸೂರು ಕನ್ನಡ, ಧಾರವಾಡ ಕನ್ನಡ, ಮಂಗಳೂರು ಕನ್ನಡಗಳಂತಹ ಸ್ಥೂಲ ಪ್ರಾದೇಶಿಕ ಪ್ರಭೇದಗಳು ದಿನಬಳಕೆಯ ಕನ್ನಡದಲ್ಲಿ ಢಾಳವಾಗಿ ಗೋಚರಿಸುತ್ತದೆ. ಸಾಹಿತ್ಯ ಕೃತಿಗಳಲ್ಲಿ ದೈನಂದಿನ ಸ್ಥಳೀಯ ವ್ಯವಹಾರ ವಹಿವಾಟಿನಲ್ಲಿ ವ್ಯವಹಾರಗಳಲ್ಲಿ ಅಲ್ಲಲ್ಲಿನ ವಿಲಕ್ಷಣತೆ ಇರುವ ಭಾಷಾ ಬಳಕೆ ನಾವು ಕಾಣ್ತಾ ಇದ್ದೇವೆ. ಹೀಗಿದ್ದಾಗ ಕೂಡ ಪತ್ರಿಕಾ ಮಾಧ್ಯಮಗಳಲ್ಲಿ, ಆಕಾಶವಾಣಿ, ದೂರದರ್ಶನಗಳಲ್ಲಿ ರಾಜ್ಯದ ಯಾವ ಭಾಗದ ಜನರಿಗಾದರೂ ಅರ್ಥವಾಗಬಹುದಾದ ಒಂದು ಶಿಷ್ಟ ರೂಪದ ಕನ್ನಡವನ್ನು ಬಳಸುತ್ತಿರುವುದನ್ನು ನಾವು ಗಮನಿಸಿದ್ದೇವೆ. ಆಡಳಿತದಲ್ಲಿ ಕೂಡ ರಾಜ್ಯದ ಎಲ್ಲ ಪ್ರದೇಶದ ಜನರಿಗೂ ಏಕಪ್ರಕಾರವಾಗಿ ಸುಲಭವಾಗಿ ಗ್ರಹಿಸುವಂತಹ ಕನ್ನಡದ ಒಂದು ಶಿಷ್ಟರೂಪ ಬಳಕೆಯಲ್ಲಿರುವಂಥದ್ದು. ಈ ಏಕರೂಪತೆ ಕನ್ನಡ ಆಡಳಿತ ಕನ್ನಡದ ಪ್ರಧಾನ ಲಕ್ಷಣವಾಗಿರಬೇಕು. ಅಂದರೆ ಈಗ ಕನ್ನಡದಲ್ಲಿ ಏಕರೂಪತೆಯನ್ನು ಹೊಂದಿರಬೇಕು, ಎಲ್ಲರಿಗೂ ಅರ್ಥವಾಗುವಂತಹ, ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳುವಂತಹ, ಸುಲಭವಾಗಿ ತಿಳಿದುಕೊಳ್ಳುವಂತಹ ಕನ್ನಡವನ್ನೇ ಬಳಕೆ ಮಾಡುವಂಥದ್ದು. ಈ ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತಹ ಕನ್ನಡ ಬಳಕೆ ಆಗಬೇಕಂತಾದರೆ ಅದು ಏಕರೂಪತೆಯಿಂದ ಹೊಂದಿರಬೇಕು. ಕನ್ನಡವನ್ನು ಏಕರೂಪತೆಯಲ್ಲಿ ಅರ್ಥವಾಗುವ ರೀತಿಯಲ್ಲಿ ಬಳಸಿಕೊಳ್ಳುವಂಥದ್ದು. ಕನ್ನಡ ಏಕರೂಪತೆಯಿಂದ ಹೊಂದಿರಬೇಕು. ವ್ಯವಹಾರಕ್ಕಿರ್ಬೋದು ಅಥವಾ ಒಂದು ವಿಚಾರ ವಿನಿಮಯ ಮಾಡಿಕೊಳ್ಳುವುದಕ್ಕಿರ್ಬೋದು, ಸಿಬ್ಬಂದಿ ವರ್ಗ ಇರ್ಬೋದು, ಅಧಿಕಾರಿಗಳಿರ್ಬೋದು ಅಥವಾ ಸಾರ್ವಜನಿಕ ವಲಯಕ್ಕೆ ಎಲ್ಲರಿಗೂ ಕೂಡ ಅರ್ಥವಾಗುವಂತಹ ಒಂದು ಏಕರೂಪತೆಯಿಂದ ಹೊಂದಿರಬೇಕು, ಏಕರೂಪತೆಯಿಂದ ಕೂಡಿರಬೇಕು ಎನ್ನುವಂಥದ್ದನ್ನು ಅವರಿಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ಎರಡನೆಯ ಲಕ್ಷಣ ಸ್ಪಷ್ಟತೆ. ಸ್ಪಷ್ಟತೆಯನ್ನು ಹೊಂದಿರಬೇಕು. ಕನ್ನಡವನ್ನು ನಾವು ಬಳಸ್ತಾ ಇದ್ದೇವೆ ಅಂತಾದರೆ ಆ ಒಂದು ಬಳಸುವ ಪದ, ರಚಿಸುವಂತಹ ವಾಕ್ಯ ಇರ್ಬೋದು, ಕೊಡುವಂತಹ ವಿವರಗಳಿರ್ಬೋದು, ಅದೆಲ್ಲ ಕೂಡ ಎಲ್ಲರಿಗೂ ಕೂಡ ಅರ್ಥವಾಗುವಂತಿರಬೇಕು. ದ್ವಂದ್ವಾರ್ಥ ಇರುವ ಪದಗಳನ್ನಾಗಲಿ ವ್ಯಂಗ್ಯಾರ್ಥದ ವಾಕ್ಯಗಳನ್ನಾಗಲಿ ಬಳಸದಿದ್ದರೆ ಮಾತು ಸ್ಪಷ್ಟವಾದ ಅರ್ಥವನ್ನು ಮಾತ್ರ ಸೂಚಿಸ್ತದೆ. ಅಲ್ಲಿ ಯಾವುದೇ ರೀತಿಯ ವ್ಯಂಗ್ಯ ಕೊಡುವಂತಹ ಪದಗಳು ಇರಬಾರ್ದು, ಅಥವಾ ಒಂದು ಎರಡೆರಡು ಅರ್ಥವನ್ನು ಕೊಡುವಂತಹ ದ್ವಂದ್ವ ಅರ್ಥವನ್ನು ಕೊಡಬಾರ್ದು, ದ್ವಂದ್ವಕ್ಕೆ ಈಡು ಮಾಡುವಂತಹ ಪದಗಳು ಇರಬಾರ್ದು. ಅದು ಸ್ಪಷ್ಟತೆಯನ್ನು ಹೊಂದಿರಬೇಕು, ಎಲ್ಲರಿಗೂ ಕೂಡ ಅರ್ಥವಾಗುವಂತೆ ಸ್ಪಷ್ಟವಾಗಿ ಅದು ಇರಬೇಕು. ವ್ಯಂಗ್ಯವಾಗಿ ರೀತಿಯಲ್ಲಿ ಇಲ್ಲದೆ ದ್ವಂದ್ವಾರ್ಥಗಳನ್ನು ಬಳಸದಿದ್ದರೆ ಅದು ಒಂದು ಸ್ಪಷ್ಟತೆಯನ್ನೇ ಕೊಡ್ತದೆ ಎನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಇನ್ನು ಖಚಿತತೆ.
ಖಚಿತವಾಗಿರಬೇಕು. ಕನ್ನಡದ ಒಂದು ಮುಖ್ಯ ಲಕ್ಷಣ ಖಚಿತತೆಯನ್ನು ಹೊಂದಿರಬೇಕು. ಸಂದಿಗ್ಧತೆ, ಸಂಶಯಕ್ಕೆ ಎಡೆಮಾಡಿಕೊಡುವಂತಹ ಪದಗಳು ಮತ್ತು ಪ್ರಯೋಗಗಳು ಖಚಿತತೆಗೆ ಭಂಗ ತರ್ತದೆ. ಅದರಿಂದ ಅದು ಸಂದಿಗ್ಧತೆಯನ್ನು ತರುವಂತಹ ವಿಷಯ ಆಗಿರಬಾರ್ದು. ಸಂಶಯವನ್ನು ಕೊಡುವಂತಹ ಪದಗಳಾಗಿರದೇ ಇದ್ದರೆ ಅದು ಖಚಿತವಾಗಿರ್ತದಲ್ವ. ಆಡಳಿತದಲ್ಲಿ ಬರೆಯುವ, ತಿಳಿಸುವ ಯಾವ ವಿಷಯವೇ ಆಗಲಿ ನಿರ್ದಿಷ್ಟವಾಗಿ ಒಂದು ಖಚಿತ ಅರ್ಥವನ್ನಷ್ಟೇ ಉದ್ದೇಶಿಸುತ್ತದೆ. ಅದನ್ನು ಮರೆಮಾಡುವ ಯಾವುದೇ ಪದ, ವಾಕ್ಯ ಬಳಕೆ ಆಗಬಾರದು. ಅಂತೆಯೇ ಖಚಿತತೆಯಾಗಿ ಅಗತ್ಯವಾದ ಪದವಾಕ್ಯ ರಚನೆ ಇರಬೇಕು. ಖಚಿತತೆ, ಸ್ಪಷ್ಟತೆ ಒಂದಕ್ಕೊಂದು ಪೂರಕವಾಗಿ ವರ್ತಿಸುವಂಥದ್ದು. ಒಂದು ಏಕರೂಪತೆ, ಸ್ಪಷ್ಟತೆ, ಖಚಿತತೆ, ಇವಿಷ್ಟು 3 ಪಾಯಿಂಟ್ಸ್ ಆಯಿತು. ಇನ್ನು ನಾಲ್ಕನೇದು ಸರಳತೆ. ಈ ಕನ್ನಡವನ್ನು ಬಳಸ್ತಾ ಇರುವಂಥ ಸಂದರ್ಭದಲ್ಲಿ ಅದು ಸರಳವಾಗಿರಬೇಕು ಅಂತ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಇದು ಕೂಡ ಒಂದು ಲಕ್ಷಣಗಳಲ್ಲಿ ಒಂದಾಗಿರ್ತದೆ. ಎಲ್ಲರಿಗೂ ಪರಿಚಯವುಳ್ಳ ಪದಗಳನ್ನು ಬಳಸಿ ಸರಳ ವಾಕ್ಯಗಳನ್ನು ರಚಿಸಿದರೆ ಸ್ಪಷ್ಟತೆ, ಖಚಿತತೆಗಳನ್ನು ತರುವುದು ಸುಲಭವಾಗ್ತದೆ. ಈ ಒಂದು ಕನ್ನಡದ ಗ್ರಹಿಕೆಗೆ ತೊಂದರೆಯಾಗುವಂತಹ ಭಾಷಾ ಪ್ರೌಢಿಮೆಗೆ ಇಲ್ಲಿ ಅವಕಾಶವಿಲ್ಲ. ಹಾಗೆಂದು ಇದು ನೀರಸವಾದ ಭಾಷಾ ಪ್ರಯೋಗವಲ್ಲ. ಅರ್ಥೈಸುವುದಕ್ಕೆ ಶಬ್ದಕೋಶ ಬಳಸಬೇಕಾದಷ್ಟು ಗಹನವಾಗಬಾರದಷ್ಟೆ. ಅಂದರೆ ಅರ್ಥ ಆಗಬೇಕು ನಮಗೆ, ಅದೊಂದು ಸರಳವಾಗಿರಬೇಕು. ಈಗ ಓದ್ತಾ ಇರಬೇಕಾದ್ರೆ ನಮಗೆ ಏನೂ ಅರ್ಥ ಆಗ್ತಾ ಇಲ್ಲ, ನಮಗೆ ಒಂದು ಶಬ್ದಕೋಶವನ್ನು ಬಳಸಬೇಕಾಗ್ತದೆ, ಬೇರೆ ಕಡೆ ಅದನ್ನು ಅರ್ಥವನ್ನು ತಿಳ್ಕೊಳ್ಬೇಕಾಗ್ತದೆ ಅಂತಾದರೆ ಅದು ಸರಳವಾಗಿಲ್ಲ ಎನ್ನುವಂಥ ಅರ್ಥ. ಆದರೆ ಕನ್ನಡದ ಮುಖ್ಯ ಲಕ್ಷಣ ಏನಾಗಿರಬೇಕು ಅಂದರೆ ಆ ಒಂದು ಬಳಸುವಂತಹ ಕನ್ನಡ ಸರಳತೆಯಿಂದ ಹೊಂದಿರಬೇಕು. ಜನರಿಗೆ ಅದನ್ನು ಅರ್ಥ ಆಗಬೇಕು. ಓದಿದ ತಕ್ಷಣ ಅದು ಅರ್ಥ ಆಗ್ತಾ ಇದೆ ಅಂತಾದರೆ ಅದು ಸರಳವಾಗಿದೆ ಎನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇನ್ನು ಐದನೇ ಪಾಯಿಂಟ್ಸ್ ನೋಡಿದರೆ ಸಂಕ್ಷಿಪ್ತತೆ. ಹೇಳುವಂತಹ ವಿವರಣೆ ಇದೆಯಲ್ಲ, ಅದು ವಿವರವಾಗಿ ಹೇಳಬೇಕು. ವಿವರವಾಗಿ ಹೇಳಬಹುದಾದಷ್ಟು ಯಾವ ಅಂಶವನ್ನು ಬಿಡದೆ ಸಂಗ್ರಹಿಸಿ ಹೇಳುವುದನ್ನೇ ಇಲ್ಲಿ ಸಂಕ್ಷಿಪ್ತತೆ ಅಂತ ಹೇಳುವಂಥದ್ದು. ಯಾವ ವಿಚಾರವನ್ನು ಅಲ್ಲಿ ಬಿಟ್ಟು ಬಿಡಬಾರ್ದು. ನಮಗೆ ಒಂದು ವಿಚಾರ ಸಂಪೂರ್ಣವಾಗಿ ಅರ್ಥವಾಗಬೇಕು ಅಂತಾದರೆ ಸಂಕ್ಷಿಪ್ತತೆಯಿಂದ ಆ ಒಂದು ವಿಚಾರವನ್ನು ತಿಳಿಸಬೇಕು. ಸಂಕ್ಷಿಪ್ತವಾಗಿರಬೇಕು. ಇದು ಕಡಿಮೆ ಮಾತುಗಳಲ್ಲಿ ಸಮಗ್ರ ವಿಷಯವನ್ನು ಒಳಗೊಂಡಿರಬೇಕು. ಕಡಿಮೆ ಇರಬೇಕು ವಿಷಯ, ಆದರೆ ಎಲ್ಲ ವಿಚಾರ ಅದರೊಳಗೆ ಬರುವಂತೆ ಇರಬೇಕು. ಅದೊಂದು ಕಲೆ. ಇಲ್ಲಿ ಪುನರುಕ್ತಿ ಇರಬಾರ್ದು, ಪುನಃ ಪುನಃ ಪದೇ ಪದೇ ಹೇಳುವಂಥ ಪದೇ ಇರಬಾರ್ದು. ಇದು ಸಂಕ್ಷಿಪ್ತತೆಯಲ್ಲಿ ಬರುವಂಥದ್ದು ವಿಚಾರ. ಇನ್ನು ಸಮಗ್ರತೆ. ಕನ್ನಡ ಭಾಷಾ ಬಳಕೆಯನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸಮಗ್ರತೆಯನ್ನು ಹೊಂದಿರಬೇಕು, ಸಮಗ್ರವಾಗಿರಬೇಕು. ಅಂದರೆ ಏನು? ಸಂಕ್ಷಿಪ್ತತೆ ಒಂದು ಮುಖ್ಯ ಲಕ್ಷಣವಾದರೂ ಕೂಡ ಅದು ಸಮಗ್ರತೆಯನ್ನು ಮೊಟಕು ಮಾಡುವಂತಿರಬಾರ್ದು. ಸಂಕ್ಷಿಪ್ತವಾಗಿರಬೇಕು ಅಂತ ಹೇಳಿ ಅದರಲ್ಲಿರುವಂಥ ಒಂದು ಸಮಗ್ರವಾದ ಒಂದು ವಿಷಯವನ್ನು ಕಟ್ ಮಾಡುವ ರೀತಿಯಲ್ಲಿ ಇರಬಾರ್ದು. ಒಂದು ಪತ್ರ, ಒಂದು ವರದಿ, ಒಂದು ವಿವರಣೆ ಸ್ವಯಂಪೂರ್ಣವಾಗಿರಬೇಕೆನ್ನುವುದೇ ಸಮಗ್ರತೆಯಲ್ಲಿರುವಂಥ ವಿಚಾರ. ಭಾಷಾ ಬಳಕೆಯಲ್ಲಿ ಏನನ್ನೂ ಹೇಳದೆ ಬಿಟ್ಟಿದೆ ಅನ್ನುವ ಅಭಿಪ್ರಾಯ ಮೂಡದಂತೆ ಅದು ಸಮಗ್ರವಾಗಿರಬೇಕು. ಸಮಗ್ರತೆಗೆ ಎರವಾಗದ ಸಂಕ್ಷಿಪ್ತತೆಯನ್ನು ಮೇಲಿನ ಲಕ್ಷಣದಲ್ಲಿ ಹೇಳಿರುವಂಥದ್ದು.
ಸಂಕ್ಷಿಪ್ತತೆಯನ್ನು ನಾವು ಕೊಡ್ತಾ ಇದ್ದೇವೆ ಅಂತಾದರೆ ಅಲ್ಲಿರುವಂತಹ ಸಮಗ್ರತೆಯನ್ನು ಅದು ಮೊಟಕು ಮಾಡಬಾರದು, ಅದನ್ನು ತೆಗೆದು ಹಾಕಬಾರದು ಎನ್ನುವ ವಿಚಾರವನ್ನು ಹೇಳ್ತಾ ಇರುವಂಥದ್ದು. ಏಳನೇ ಪಾಯಿಂಟ್ಸಲ್ಲಿ ಸೌಜನ್ಯ, ಆ ಒಂದು ಕನ್ನಡ ಬಳಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಸೌಜನ್ಯವಾದ ವಿಷಯವಿರಬೇಕು. ಆಡಳಿತದಲ್ಲಿ ವಿವಿಧ ನಿಷೇಧಗಳು, ಅಧಿಸೂಚನೆ ಇತ್ಯಾದಿಗಳನ್ನು ರಚಿಸುವಾಗ ಯಾವುದೇ ವ್ಯಕ್ತಿನಿಷ್ಠ ಭಾವಾವೇಶಗಳಿಗೆ ಅವಕಾಶವಿರುವುದಿಲ್ಲ. ಅವು ವಸ್ತುನಿಷ್ಠ ಪಾತಾಳಿಯಲ್ಲಿ ವ್ಯಕ್ತಿ ಸಂಬಂಧಗಳ ಘನತೆಯನ್ನು ವ್ಯಕ್ತಪಡಿಸುವ ಸಜ್ಜನಿಕೆಯಾದಾಗಿರಬೇಕು ಎನ್ನುವುದಕ್ಕೆ ಸೌಜನ್ಯ ಎನ್ನುವ ಲಕ್ಷಣ ಹೇಳ್ತದೆ. ಸೌಜನ್ಯವಾಗಿರಬೇಕು, ಸಜ್ಜನಿಕೆಯಾಗಿರಬೇಕು. ಆರೋಪ ಮಾಡುವಾಗ ಮಾಡಿದ ಅಪರಾಧವನ್ನು ತಿಳಿಸಬೇಕಾದಾಗಲೆಲ್ಲ ಈ ಒಂದು ಲಕ್ಷಣಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗ್ತದೆ. ಅದರಿಂದ ಸೌಜನ್ಯ ಎನ್ನುವಂಥದ್ದು ತುಂಬಾ ಮುಖ್ಯವಾಗಿರ್ತದೆ. ಎಂಟನೆಯ ಪಾಯಿಂಟ್ ಹಾಗೆ ಕೊನೆಯ ಪಾಯಿಂಟ್ ಭಾಷಾ ಶುದ್ಧಿ. ಭಾಷಾ ಶುದ್ಧಿ ಮಾಡಬೇಕು ಅಂದರೆ, ಭಾಷಾ ಶುದ್ಧಿಯನ್ನು ಮಾಡುವುದಂದರೆ ಅಲ್ಲಿರುವಂಥ ವ್ಯಾಕರಣ ದೋಷ ಇದೆಯಲ್ಲ, ಅಥವಾ ವ್ಯಾಕರಣವನ್ನು ಸರಿಯಾಗಿ ಬಳಸಬೇಕು. ಭಾಷೆಯನ್ನು ವ್ಯಾಕರಣ ದೋಷಗಳಿಲ್ಲದಂತೆ ಬಳಸಬೇಕು. ಶಬ್ದಗಳನ್ನು ಕಾಗುಣಿತ ದೋಷಗಳಿಲ್ಲದಂತೆ ಬರೆಯಬೇಕು. ಅಂದರೆ ಅಲ್ಪಪ್ರಾಣ ಹಾಕುವಂಥದ್ದು, ಮಹಾಪ್ರಾಣಗಳ ವ್ಯತ್ಯಾಸದಿಂದ ಅರ್ಥವೇ ಬದಲಾಗುವ ಸಂದರ್ಭಗಳಿರ್ತದೆ. ಈಗ ನಾವು ಒಂದು ಕಡೆಗಳಲ್ಲಿ ಅಲ್ಪಪ್ರಾಣವನ್ನು ಹಾಕ್ತೇವೆ, ಮಹಾಪ್ರಾಣಗಳನ್ನು ಹಾಕ್ತೇವೆ. ಕೆಲವೊಂದು ಕಡೆಗಳಲ್ಲಿ ಹಾಕದೇ ಇದ್ದಂತಹ ಸಂದರ್ಭದಲ್ಲಿ ಆ ಅರ್ಥವೇ ಬೇರೆ ಆಗುವಂತಹ ಸಂದರ್ಭ ಇರ್ತದೆ. ಆದ್ದರಿಂದ ಆ ಒಂದು ವ್ಯಾಕರಣ ದೋಷಗಳು ಇಲ್ಲದಂತೆ ನಾವು ಬರಿಬೇಕು. ಹ್ರಸ್ವಸ್ವರ, ದೀರ್ಘಸ್ವರ, ಒತ್ತಕ್ಷರ ಬಳಕೆ, ಶಬ್ದಗಳ ಶುದ್ಧಾಶುದ್ಧ ರೂಪಗಳ ಪರಿಜ್ಞಾನವಿರಬೇಕು. ಲೇಖನ ಚಿಹ್ನೆಗಳನ್ನು ಎಲ್ಲಿ ಎಲ್ಲಿ ಬಳಸಬೇಕು ಅಲ್ಲೆಲ್ಲ ಕೂಡ ಲೇಖನ ಚಿಹ್ನೆಗಳನ್ನು ಬಳಸಬೇಕು. ಎಲ್ಲೆಲ್ಲಿ ಯಾವ ಯಾವ ಚಿಹ್ನೆ ಬಳಸಬೇಕೆಂಬ ಬಗ್ಗೆ ಸ್ಪಷ್ಟ ತಿಳುವಳಿಕೆಯನ್ನು ಹೊಂದಿರಬೇಕು. ಅದನ್ನು ತಿಳಿದ ನಂತರವೇ ಅದನ್ನು ಬರಿತಾ ಹೋಗುವಂಥದ್ದು. ಇವಿಷ್ಟು ನಮ್ಮ ಆಡಳಿತ ಕನ್ನಡದ ಲಕ್ಷಣವಾಗಿದೆ, ಸ್ವರೂಪವಾಗಿರುವಂಥದ್ದು. ಇನ್ನೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಏಕರೂಪತೆ, ಸ್ಪಷ್ಟತೆ, ಖಚಿತತೆ, ಸರಳತೆ, ಸಂಕ್ಷಿಪ್ತತೆ, ಸಮಗ್ರತೆ, ಸೌಜನ್ಯತೆ, ಭಾಷಾ ಶುದ್ಧಿ. ಇನ್ನು ಆಡಳಿತ ಕನ್ನಡದ ಪಾರಿಭಾಷಿಕತೆ, ಅದರಲ್ಲೇ ಬರುವಂತಹ ಕೆಲವೊಂದು ವಿಚಾರಗಳು. ಆಡಳಿತ ಕನ್ನಡದ ಪಾರಿಭಾಷಿಕತೆಯ ಜೊತೆಗೆ ಲಕ್ಷಣವನ್ನು ತಿಳಿಸಿ ಅಂತ ಕೇಳ್ತಾರೆ. ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ ಆಡಳಿತ ಕನ್ನಡದ ಲಕ್ಷಣ ಮತ್ತು ಹಾಗೂ ಆಡಳಿತ ಕನ್ನಡದ ಪಾರಿಭಾಷಿಕತೆಯನ್ನು ತಿಳಿಸಿ ಅಂತ ಕೊಟ್ಟಾಗ ನಾವು ಈ ವಿಚಾರವನ್ನು ಕೂಡ ಅದರಲ್ಲಿ ಸೇರಿಸ್ಕೊಳ್ಬೇಕಾಗ್ತದೆ. ಯಾವ ವಿಚಾರ ಅಂದರೆ, ಯಾವ ಒಂದು ಕನ್ನಡ ಭಾಷೆಯನ್ನು ಸಾಹಿತ್ಯಕ್ಕೆ, ಶಾಸ್ತ್ರಕ್ಕೆ, ವಿಜ್ಞಾನಕ್ಕೆ, ತಂತ್ರಜ್ಞಾನಕ್ಕೆ ಹೀಗೆ ಉಪಯೋಗವನ್ನು ಮಾಡುವಾಗ ಆಯಾ ಕ್ಷೇತ್ರಕ್ಕೆ ವಿಶಿಷ್ಟವಾದ ಸ್ವರೂಪವನ್ನು ಅದು ಪಡೆಯುತ್ತದಲ್ಲದೆ ಆಯಾ ವಿಷಯವನ್ನು ನಿರೂಪಿಸುವಾಗ ವಿಶಿಷ್ಟಾರ್ಥದ ಪದಪ್ರಯೋಗಗಳಿಂದ ಭಾಷಾ ಸ್ವರೂಪವನ್ನು ಹೊಂದುತ್ತದೆ. ಇದನ್ನು ಪರಿಭಾಷೆ ಅಂತ ಕರೆಯುವಂಥದ್ದು. ಆಯಾ ಕ್ಷೇತ್ರಕ್ಕೆ, ಆಯಾ ಒಂದು ಉಪಯೋಗಕ್ಕೆ, ಆಯಾ ಕ್ಷೇತ್ರದ ಉಪಯೋಗಕ್ಕೆ ನಾವು ಬಳಸುವಾಗ ಅದನ್ನು ವಿಶಿಷ್ಟವಾದ ಸ್ವರೂಪ ಅದು ಪಡೀತದೆ. ಅದಕ್ಕೆ ಏನು ಹೇಳ್ತಾರೆ ಇಲ್ಲಿ, ವಿಶಿಷ್ಟ ಪದ ಪ್ರಯೋಗವನ್ನು ಆಗುವುದನ್ನು ಪಾರಿಭಾಷೆ ಅಂತ ಹೇಳ್ತೇವೆ. ಆದರೆ ಅದು ಯಾವ ಯಾವ ಕ್ಷೇತ್ರಗಳಿಗೆ ಸಂಬಂಧಿಸಿದೆ ಅಂತ ಹೇಳುವಂಥದ್ದು ನಿರ್ದಿಷ್ಟವಾಗಿ ಒಂದೇ ಅರ್ಥದಲ್ಲಿ ಬಳಕೆಗೊಳ್ತದೆ. ಈಗ ವೈದ್ಯಕೀಯ ಪರಿಭಾಷೆ, ತಂತ್ರಜ್ಞಾನದ ಪರಿಭಾಷೆ, ಕಾನೂನಿನ ಪರಿಭಾಷೆ, ವಿಮರ್ಶೆಯ ಪರಿಭಾಷೆ, ಸಂಗೀತದ ಪರಿಭಾಷೆ ಮೊದಲಾದವು ಇರುವಂತೆಯೇ ಆಡಳಿತ ಪರಿಭಾಷೆ ಇರ್ತದೆ. ಪ್ರಾಚೀನ ಕಾಲದಿಂದಲೂ ಕೂಡ ಕನ್ನಡದಲ್ಲಿ ಆಡಳಿತ ಸಂಬಂಧಿಯಾದ ಪಾರಿಭಾಷೆಗಳು ಬಳಕೆಗೆ ಬಂದಿರುವುದನ್ನು ವಿವಿಧ ರಾಜಮನೆತನದಿಂದಲೇ ಆರಂಭವಾಗಿದೆ. ಅವರ ಆಳ್ವಿಕೆಯ ಕಾಲದಲ್ಲಿ ದೊರೆತಿರುವ ಶಾಸನಗಳಿಂದ ನಾವು ಆ ಒಂದು ದಾಖಲೆಗಳಿಂದ ಇದನ್ನೆಲ್ಲ ನಾವು ತಿಳಿದಿದ್ದೇವೆ. ಈ ಒಂದು ಕನ್ನಡದ ಬಳಕೆಯ ಪಾರಿಭಾಷಿಕತೆ ಅಂತ ಹೇಳಿದರೆ ಬೇರೆ ಬೇರೆ ಕ್ಷೇತ್ರಕ್ಕೆ ಬೇರೆ ಬೇರೆ ರೀತಿಯ ಕನ್ನಡದ ಬಳಕೆ ಆಗುವಂಥದ್ದು. ವೈದ್ಯಕೀಯ ಕ್ಷೇತ್ರಕ್ಕೆ ಬೇರೆ, ತಂತ್ರಜ್ಞಾನ ಕ್ಷೇತ್ರಕ್ಕೆ, ಕಾನೂನಿನ ಪರಿಭಾಷೆ, ವಿಮರ್ಶೆ, ಸಂಗೀತ ಇದೆಲ್ಲ ಕೂಡ ಆಯಾ ಕ್ಷೇತ್ರಗಳ ಪರಿಭಾಷೆಯಲ್ಲಿ ವಿಶಿಷ್ಟವಾದ ಸ್ವರೂಪವನ್ನು ಅದು ಪಡೀತದೆ. ಆಯಾ ವಿಷಯವನ್ನು ನಿರೂಪಿಸುವಾಗ ಒಂದು ವಿಶಿಷ್ಟ ಅರ್ಥದ ಪದಪ್ರಯೋಗವಾಗುವಂಥದ್ದಿದೆಯಲ್ಲ, ಅದನ್ನೇ ನಾವು ಪರಿಭಾಷೆ ಅಂತ ಹೇಳುವಂಥದ್ದು. ಅದನ್ನು ನಾವು ಆಡಳಿತದಲ್ಲೂ ಕೂಡ ಬಳಸ್ತಾ ಇದ್ದೇವೆ. ಅದು ಆಡಳಿತದ ಪಾರಿಭಾಷಿಕತೆ, ಅದು ಆಡಳಿತದ ಪರಿಭಾಷೆಯಾಗಿರ್ತದೆ. ಈ ಅವಧಿಯಲ್ಲಿ ಅನೇಕ ಸಂಸ್ಕೃತ ಪದಗಳೇ ಪಾರಿಭಾಷಿಕಗಳಾಗಿ ಸೇರಿಕೊಂಡಿದೆ. ಯಾವುದೆಲ್ಲ? ಶಾಸನ, ಮುದ್ರೆ, ಪ್ರಧಾನ, ಕರ, ಕರಣಿಕ, ಮಂತ್ರಿಕೋಶ ಮೊದಲಾದವು ಕೂಡ ಈಗಲೂ ಕೂಡ ಚಾಲ್ತಿಯಲ್ಲಿರುವಂಥದ್ದು. ಈ ಎಲ್ಲ ವಿಚಾರಗಳು ನಮಗೆ ಅಲ್ಲಿ ಎಲ್ಲಿ ಎಲ್ಲ ಕ್ಷೇತ್ರದಲ್ಲಿ, ಯಾವ ಯಾವ ಕ್ಷೇತ್ರದಲ್ಲಿ ಪದಪ್ರಯೋಗವನ್ನು ಮಾಡಲಿಕ್ಕೆ ಮಾಡ್ತಾ ಇದ್ದರು, ಮಾಡಲು ಬಳಸ್ತಾ ಇದ್ದರು ಎನ್ನುವಂಥದ್ದೆಲ್ಲ ನಮಗೆ ತಿಳಿತಾ ಹೋಯಿತು. ಶಾಸನಗಳು, ಮುದ್ರೆಗಳು, ಪ್ರಧಾನಗಳು, ಕರಗಳು, ಕರಣಿಕಗಳು, ಮಂತ್ರಿಕೋಶ ಇದೆಲ್ಲ ಕೂಡ ನಮಗೆ ತಿಳಿಯಿತು ಅದರ ಪರಿಭಾಷಿಕತೆ. ಭಾರತದಲ್ಲಿ ಮೊಘಲರ ಆಳ್ವಿಕೆಯ ಕಾಲದಲ್ಲಿ ನೂರಾರು ಅರಬ್ಬಿ, ಪಾರಸಿ ಪದಗಳು ಕಾನೂನು, ಕಾಯ್ದೆ, ಮೊಕದ್ದಮೆ, ದಾಸ್ತಾವೇಜು, ಜಪ್ತಿ, ಕರಾರು, ಹರಾಜು, ಜಮೀನು, ಮುಚ್ಚಳಿಕೆ ಈ ರೀತಿಯಾಗಿ ಮೊದಲಾದ ಪಾರಿಭಾಷಿಕ ರೂಪದಲ್ಲಿ ಕನ್ನಡವಾಗಿ ಕನ್ನಡಕ್ಕೆ ಸೇರಿಕೊಂಡಿರುವಂಥದ್ದು.
ಮರಾಠಿ, ಉರ್ದು ಭಾಷೆಗಳ ಪ್ರಭಾವಕ್ಕೆ ಒಳಗಾದ ಕಾಲದಲ್ಲಿ ಇಲಾಖೆ, ಕಚೇರಿ, ಠಾಣೆ, ಮೊಹರು, ರುಜು, ರಜೆ, ರಾಜೀನಾಮೆ ಮೊದಲಾದ ಪದಗಳು ಆಡಳಿತ ಪರಿಭಾಷೆಗಳಾಗಿ ಸೇರಿಕೊಂಡವು. ಇದೆಲ್ಲ ಮೊದಲು ಇರಲಿಲ್ಲ. ಅಂದರೆ ಆಡಳಿತ ಭಾಷೆಯಲ್ಲಿ ಕೆಲವೊಂದು ಪದಗಳು ಯಾವಾಗ ಬಂತು? ನಂತರ ಬಂದಿರುವಂಥದ್ದು. ಕೆಲವೊಂದು ರಾಜರ ಆಳ್ವಿಕೆಯ ಸಮಯದಲ್ಲಿ ಸೇರಿಕೊಂಡಿತು, ಇನ್ನು ಕೆಲವು ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಸೇರಿಕೊಂಡಿತು. ಇದನ್ನೆಲ್ಲ ನಂತರ ಆಡಳಿತದ ಪರಿಭಾಷೆಗಳಾಗಿ ಉಪಯೋಗಿಸಿಕೊಂಡಿರುವಂಥದ್ದು. ಅದರ ವಿಚಾರಗಳೆಲ್ಲ ನಮಗೆ ಹೇಗೆ ತಿಳಿಯಿತು ಅಂತ ಹೇಳಿದರೆ, ಈ ಶಾಸನಗಳಿಂದ, ಆಧಾರಗಳು, ನಾಣ್ಯ ವಿಚಾರ ಇರ್ಬೋದು, ಶಾಸನಗಳಿಂದ ಇರ್ಬೋದು, ಕರಣಿಕ, ಮಂತ್ರಿಕೋಶ, ಈ ರೀತಿಯ ಚಾಲ್ತಿಯಿಂದಾಗಿ ನಮಗೆ ಆ ಎಲ್ಲ ವಿಚಾರಗಳು ತಿಳಿಲಿಕ್ಕೆ ಸಾಧ್ಯ ಆಯಿತು. ಆಂಗ್ಲರ ಆಡಳಿತದಲ್ಲಂತೂ ಅನೇಕ ಆಡಳಿತ ಪಾರಿಭಾಷೆಗಳು ಇಂಗ್ಲೀಷ್ನಲ್ಲಿರುವಂತೆ ಆಡಳಿತ ಕನ್ನಡಕ್ಕೆ ಒಳಬಂದಿರುವುದನ್ನು ಗಮನಿಸಿರ್ಬೋದು. ಬೇರೆ ಬೇರೆ ವಿಷಯಗಳು, ಬೇರೆ ಬೇರೆ ವಿಚಾರಗಳು ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ, ಇಂಗ್ಲೀಷರ ಆಳ್ವಿಕೆ ಕಾಲದಲ್ಲಿ ಕೂಡ ಸೇರಿರುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ವಿಚಾರಗಳು ನಾವು ತಿಳ್ಬೋದು. ಇನ್ನಷ್ಟು ಮಾಹಿತಿಗಳು ಬೇಕು ಅಂತಾದರೆ ನೀವು ಅದನ್ನೆಲ್ಲ ಕೂಡ ಓದ್ತಾ ಹೋಗಬೇಕು ಸ್ನೇಹಿತರೆ. ಸ್ವಲ್ಪ ವಿಚಾರ ನಿಮಗೆ ಗೊತ್ತಿದ್ದರೆ ಸಾಕು, ಅದನ್ನೇ ನೀವು ವಿವರಿಸ್ತಾ ಹೋಗುವಂಥದ್ದು. 10 ಅಂಕಕ್ಕೆ ಬಂದಾಗ ನಮಗೆ 3ರಿಂದ 4 ಪುಟದಷ್ಟು ಮಾತ್ರ ಬರೀಲಿಕ್ಕೆ ಸಾಧ್ಯ ಆಗುವಂಥದ್ದು. ಯಾಕಂದರೆ ಕನ್ನಡದಲ್ಲಿ ಬೇಗನೆ ಬರಿತಾ ಹೋಗಬೇಕು. ಕನ್ನಡ ಪರೀಕ್ಷೆಯನ್ನು ಬರೆಯುವಾಗ ನೀವು ತುಂಬ ನಿಧಾನ ಮಾಡಿದರೆ ಕೊನೆಯ ಪ್ರಶ್ನೆಗಳಿಗೆಲ್ಲ ನಮಗೆ ಉತ್ತರ ಬರೀಲಿಕ್ಕೆ ಸಮಯ ಇರುವುದಿಲ್ಲ. ಅದರಿಂದ ಆದಷ್ಟು ಫಾಸ್ಟಾಗಿ ಬರಿತಾ ಹೋಗಬೇಕು. ಅದರಿಂದ ನಮಗೆ ಸ್ವಲ್ಪ ಸ್ವಲ್ಪ ವಿಚಾರ ಗೊತ್ತಿದ್ದರೆ ಸಾಕು, ಅದನ್ನೇ ನಾವು ವಿವರಿಸ್ತಾ ಹೋಗುವಂಥದ್ದು. ಇಲ್ಲಿ ಆಡಳಿತ ಕನ್ನಡದ ಲಕ್ಷಣ ಮತ್ತು ಆಡಳಿತ ಕನ್ನಡದ ಪರಿಭಾಷೆಯನ್ನು ಕೂಡ ನಾವು ತಿಳ್ಕೊಂಡೆವು ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಈ ಆಡಳಿತದಲ್ಲಿ ಬರುವಂತಹ ಮುಖ್ಯವಾದ ಪಾಯಿಂಟ್ಸ್ಗಳ ವಿವರಣೆಯನ್ನು ತಿಳಿತಾ ಹೋಗುವ. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿಯನ್ನು ನಾವು ಈಗಾಗಲೇ ತಿಳ್ಕೊಂಡೆವು. ಇವತ್ತು ಆಡಳಿತದ ಭಾಷೆಯ ಸ್ವರೂಪ ಲಕ್ಷಣವು ಮತ್ತು ಆಡಳಿತದ ಪರಿಭಾಷೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಔಪಚಾರಿಕ ಪತ್ರಗಳಿರ್ಬೋದು, ಸುತ್ತೋಲೆಗಳಿರ್ಬೋದು, ಪತ್ರ ವಿಚಾರದ ಬಗ್ಗೆ, ಪತ್ರ ವ್ಯವಹಾರದ ಬಗ್ಗೆ ಯಾವುದೆಲ್ಲ ವಿಚಾರಗಳಿದೆ, ಮುಖ್ಯವಾದ ಪ್ರಶ್ನೆಗಳು ಯಾವುದು ಬಂದಿದೆ, ಅದನ್ನೆಲ್ಲವನ್ನು ಕೂಡ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.